ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಅಂಬಿಕಾ. ನಾನಿವತ್ತು ನಮ್ಮ ಊರಿಗೆ ಬಂದಿದ್ದೆ. ಸರಿ, ನಮ್ಮ ಗಿಡದಲ್ಲೇ ಹಾಗಲಕಾಯಿ ಬಿಟ್ಟಿತ್ತು. ಸರಿ, ಅದನ್ನ ಕಿತ್ಕೊಂಡು ಒಂದು ಪಲ್ಯ ಮಾಡೋಣ ಅಂತೇಳಿ ಕಿತ್ಕೋತಾ ಇದ್ದೀನಿ. ಅಮ್ಮ ರಾಗಿ ರೊಟ್ಟಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡೋದ್ರಿಂದ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗಲಕಾಯಿ ಇತ್ತಲ್ವ, ಅದನ್ನು ಕಿತ್ಕೊಂಡು ಪಲ್ಯ ಮಾಡೋಣ ಅಂತೇಳಿ ಕಿತ್ಕೋತಾ ಇದ್ದೀನಿ. ಈ ಪಲ್ಯನ ನಮ್ಮ ಅಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲ ಇದೇ ಥರ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಅವರಿಂದನೇ ಕಲ್ತಿದ್ದು. ಆ ರೆಸಿಪಿನ ಇವತ್ತು ನಿಮಗೆ ನಾನು ಶೇರ್ ಮಾಡ್ತೀನಿ. ಇವಾಗ ನೋಡ್ತಿರ್ಬೋದು ಹಾಗಲಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಗಿಡನ ನಾವು ತೊಗೊಂಡು ಬಂದು ಹಾಕಿರೋದಲ್ಲ, ಗಿಡ ಇದ್ರ ಪಾಡಿಗೆ ಬೀಳ್ಕೊಂಡು, ಅಂದರೆ ಇದ್ರ ಪಾಡಿಗೆ ಇದೆ ಹುಟ್ಬಿಟ್ಟು ಈ ಥರ ದೊಡ್ಡದಾಗಿ ಕಾಯಿ ಬಿಡ್ತಾ ಇದೆ. ನಾವು ಯಾವುದೂ ಕೂಡ ತೊಗೊಂಬಂದು ಹಾಕಿಲ್ಲ. ಅಲ್ಲಿ ಇವಾಗ ನೀವೇನು ನುಗ್ಗೆ ಗಿಡ ನೋಡ್ತಾ ಇದ್ದೀರಾ, ಅದನ್ನು ಕೂಡ ನಾವು ತೊಗೊಂಡು ಬಂದು ಹಾಕಿಲ್ಲ. ಅದು ಕೂಡ ಅದ್ರ ಪಾಡಿಗೆ ಅದೇ ಬಿಟ್ಕೊಂಡು ಅಷ್ಟು ದೊಡ್ಡದಾಗಿ ಬಿಟ್ಟಿದೆ. ಅದರಲ್ಲೂ ನಾನು ಲಾಸ್ಟ್ ಟೈಮು ಸಾಂಬಾರು ಮಾಡಿದ್ದೆ ನುಗ್ಗೆ ಸೊಪ್ಪಿಂದ, ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಏನಾದರೂ ನಾನು ನುಗ್ಗೆ ಸೊಪ್ಪಿಂದ ಸಾಂಬಾರು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಹಾಗೆಯೇ ಹಾಗಲಕಾಯಿ ತಿನ್ನೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ಹಾಗಲಕಾಯಿ ತಿನ್ನೋದ್ರಿಂದ ನಮಗೆ ಜ್ವರ ಇದ್ದು ಬಂದಾಗ ಅಥವಾ ಈ ಕೆಮ್ಮು, ನೆಗಡಿ ಅಥವಾ ಈ ಪಿತ್ತ, ವಾತ, ಪಿತ್ತ, ಈ ಕಫ ಈ ಥರ ಎಲ್ಲ ಬಂದಾಗ ಹಾಗಲಕಾಯಿ, ಹಸಿ ಹಾಗಲಕಾಯಿನ ನಾವು ತೊಗೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬೇಗನೆ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶುಗರ್ ಪೇಷೆಂಟ್ ಇರೋರು ಹಾಗಲಕಾಯಿ ಜ್ಯೂಸನ್ನ ಬೆಳಗ್ಗೆ ಎದ್ದ ತಕ್ಷಣ ಏನೂ ತಿಂದಿರಬಾರ್ದು, ಖಾಲಿ ಹೊಟ್ಟೆಯಲ್ಲಿ ಹಾಗಲಕಾಯಿ ಜ್ಯೂಸನ್ನ ಕುಡಿತಾ ಬರೋದ್ರಿಂದ ಶುಗರ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಮಗೆ ಫೇಸಲ್ಲಿ ಏನಾದರೂ ಪಿಂಪಲ್ಸ್ ಆಗಿದೆ ಅಂತ ಅಂದರೆ ಹಾಗಲಕಾಯಿ ರಸನ ಫೇಸಲ್ಲಿ ಪಿಂಪಲ್ಸ್ ಆಗಿರುವಂಥ ಜಾಗಕ್ಕೆ ಹಚ್ಕೊಳೋದ್ರಿಂದ ಅವಾಗಲೂ ಕೂಡ ಪಿಂಪಲ್ಸು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ವೆಯ್ಟ್ ತುಂಬ ಇರ್ತೀವಿ ಅನ್ನೋರು, ವೆಯ್ಟ್ ಜಾಸ್ತಿ ಇರೋರು ಬೆಳಗ್ಗೆ ಎದ್ದ ತಕ್ಷಣ ಹಾಗಲಕಾಯಿ ಜ್ಯೂಸನ್ನ ಕುಡಿತಾ ಬರೋದ್ರಿಂದ ವೆಯ್ಟ್ ಕೂಡ ತುಂಬಾ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹಾಗಲಕಾಯಿ ಅಂತ, ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ ನನಗೆ. ಈ ಥರ ಎಲ್ಲ ಹಳ್ಳಿಗಳಲ್ಲಿ ಈ ಥರ ಎಲ್ಲ ತರಕಾರಿ ಎಲ್ಲ ಕಿತ್ಕೊಂಡು ಆವಾಗ ಅಡುಗೆ ಮಾಡೋದು ಅಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದು ತುಂಬೆ ಹೂವು ಅಂತ ಹೇಳ್ತಾರೆ ನಮ್ಮ ಸೈಡು. ಬೇರೆ ಊರಲ್ಲೆಲ್ಲ ಬೇರೆ ರೀತಿಯಾಗಿ ಕರೀತಾರೆ ಅನಿಸುತ್ತೆ. ನಮ್ಮ ಕಡೆ ಇದನ್ನು ತುಂಬೆ ಗಿಡ ಅಂತ ಹೇಳ್ತೀವಿ. ಇದನ್ನು ನಾವು ಶಿವರಾತ್ರಿ ಹಬ್ಬದಲ್ಲಿ ಶಿವನಿಗೆ ಇದರಿಂದನೇ ಪೂಜೆ ಮಾಡ್ತೀವಿ, ಬೇರೆ ಯಾವುದು ಕೂಡ ಹೂವನ್ನು ಬಳಸಲ್ಲ. ಹಾಗೆ ನಮ್ಮನೆ ವಾರ ವಾರ ಬಂದು ಸೋಮವಾರವಾಗಿರೋದ್ರಿಂದ ನಮಗೆ ವಾರ ಸೋಮವಾರ, ಆ ಸೋಮವಾರ ದಿನವೂ ಕೂಡ ನಮ್ಮಮ್ಮ ಇದೇ ಹೂವನ್ನ ಹಾಕಿ ಪೂಜೆ ಮಾಡ್ತಾರೆ ಶಿವನಿಗೆ. ಯಾಕಂತಂದರೆ ನಮ್ಮ ಮನೆ ದೇವರು ಕೂಡ ಶಿವ ಆಗಿರೋದ್ರಿಂದ ನಾವು ಸೋಮವಾರ ಕೂಡ ಅದೇ ಹೂವನ್ನ ಬಳಸ್ಕೋತೀವಿ. ಹಾಗೆ ನಾವು ಈ ಹೂವನ್ನ ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇದ್ದು ಇದೇ ಹೂವನ್ನ ಇಟ್ಟು ಪೂಜೆ ಮಾಡಿ ಜಾಗರಣೆ ಮಾಡ್ತೀವಿ. ಯಾಕಂದರೆ ಈಶ್ವರನಿಗೆ ಆ ತುಂಬೆ ಹೂವು ಅಂತಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ ನಮ್ಮೂರ ಕಡೆ ಎಲ್ಲ. ನನಗೂ ಕೂಡ ಅಷ್ಟೊಂದಾಗಿ ಗೊತ್ತಿಲ್ಲ. ನಾನು ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ನನಗೆ ಹೇಳ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹಾಗಲಕಾಯಿ ಅಂತ ಹೇಳ್ಬೋದು. ಇದು ಒಂದು ಕೂಡ ತುಂಬ ಚೆನ್ನಾಗಿ ದೊಡ್ಡದಾಗಿತ್ತು, ಅದನ್ನು ಕೂಡ ನಾನು ಕಿತ್ಕೋತಾ ಇದ್ದೀನಿ. ಹತ್ತತ್ರ ನನಗೆ ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ಸಿಕ್ತು ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಬಿಟ್ಟಿದೆ, ನಾನೇ ಚಿಕ್ಕ ಚಿಕ್ಕದೆಲ್ಲ ಹಾಗೆ ಬಿಟ್ಟಿದ್ದೀನಿ. ಯಾಕಂತಂದರೆ ಅದನ್ನು ನೆಕ್ಸ್ಟ್ ಟೈಮ್ ಕಿತ್ಕೊಂಡು ಪಲ್ಯ ಮಾಡ್ಕೋಬೋದು ಅಂತೇಳಿ. ಯಾಕಂದರೆ ಚಿಕ್ಕದೆಲ್ಲ ಕೀಳೋದು ಬೇಡ ಅಂತೇಳಿ ಹಾಗೆ ಬಿಟ್ಟೆ. ಅದ್ರ ಜೊತೆಗೆ ನನಗೆ ಪೂಜೆಗೂ ಕೂಡ ತುಂಬ ಹೂವು ಸಿಕ್ತು ಅಂತಲೇ ಹೇಳ್ಬೋದು. ಮಲ್ಲಿಗೆ ಗಿಡ ಇತ್ತು, ಮತ್ತು ಸೇವಂತಿಗೆ ಗಿಡ ಇತ್ತು, ಮತ್ತು ಹೇಳಿದ್ನಲ್ಲ ಆವಾಗಲೇ ತುಂಬ ಗಿಡ ಹೂವು ಇತ್ತು ಅಂತ, ಅದೆಲ್ಲ ಇತ್ತು. ಅದನ್ನೆಲ್ಲ ಪೂಜೆಗೆ ಅದನ್ನು ಕೂಡ ನಾನು ಬಿಡಿಸ್ಕೊಂಡೆ. ಬಟ್ ಅದೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅದೆಲ್ಲ ವಿಡಿಯೋ ಮಾಡಲಿಲ್ಲ. ಈ ನುಗ್ಗೆ ಸೊಪ್ಪು ಗಿಡ ಇದೆಯಲ್ಲ, ಇದು ಕೂಡ ನಾಟಿ ಗಿಡ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಾವು ಆವಾಗಲೇ ಹೇಳ್ದಂಗೆ ನಾವು ಹಾಕಿರೋದಲ್ಲ, ಇದು ಕೂಡ ಅದ್ರ ಪಾಡಿಗೆ ಅದೇ ಬೆಳ್ಕೊಂಡು ಇಷ್ಟು ದೊಡ್ಡದಾಗಿದೆ. ಇದು ನಾಟಿ ಗಿಡ. ಇನ್ನೂ ನಮಗೆ ಇದರಲ್ಲಿ ನುಗ್ಗೆಕಾಯೆಲ್ಲ ಬಿಟ್ಟಿಲ್ಲ, ಬರೀ ಎಲೆ ಅಷ್ಟೇ ಆಗಿದೆ. ಸಾಂಬಾರು ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಇದನ್ನು ಕಿತ್ಕೊಂಡು ಸಾಂಬಾರು ಮಾಡಿದ್ದೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಹಾಗಲಕಾಯಿನ ಖಾಲಿ ಹೊಟ್ಟೆಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಶುಗರ್ ಇದೆ ಅಂತ ಅಂದರೆ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಜ್ಯೂಸ್ ಮಾಡಿಕೊಂಡು ಕುಡಿಬೇಕು. ನೀವು ಹಾಗಲಕಾಯಿಲಿ ವಿಟಮಿನ್ ಸಿ ಹಾಗೂ ವಿಟಮಿನ್ ಎ ಸಾಕಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಹಾಗೆ ನಾವು ಹಾಗಲಕಾಯಿನ ವಾರದಲ್ಲಿ 2 ಸತಿನಾದರೂ ಇದರಿಂದ ಏನಾದರೂ ಒಂದು ರೆಸಿಪೀಸ್ ಅಥವಾ ಜ್ಯೂಸು ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಬೆನಿಫಿಟ್ ಸಿಗುತ್ತೆ. ಹಾಗೆ ಶುಗರ್ ಪೇಷಂಟ್ ಇರೋರು ಹಾಗಲಕಾಯಿ ಜ್ಯೂಸನ್ನ ಬೆಳಗ್ಗೆ ಎದ್ದ ತಕ್ಷಣ ಹಾಗಲಕಾಯಿಂದ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಶುಗರು ಕೂಡ ತುಂಬ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಕ್ಯಾನ್ಸರ್ ಇರೋರಿಗೂ ಕೂಡ ಅಷ್ಟೇ ಹಾಗಲಕಾಯಿನ ತಿಂತಾ ಬರೋದ್ರಿಂದ ಕ್ಯಾನ್ಸರ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು ಇಲ್ಲಿ ಟೊಮೊಟೊ ಗಿಡ ಕೂಡ ಬೆಳ್ಕೊಂಡಿದೆ. ಇದನ್ನು ಕೂಡ ನಾವು ಖಂಡಿತವಾಗ್ಲೂ ಬೆಳೆಸಿಲ್ಲ, ಅದಾಗೆ ಉಟ್ಕೊಂಡು ಇಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಆದರೆ ಅದು ಯಾವುದೇ ಬೆಳ್ಕೊಂಡ್ರೂ ಕೂಡ ಅಮ್ಮ ನೀರು ಹಾಕಿ ಅದನ್ನು ತುಂಬ ಕೇರ್ ಮಾಡಿ ಚೆನ್ನಾಗಿ ಬೆಳೆಸ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಗಿಡಗಳು ಬೆಳೆಸೋದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ನೆಕ್ಸ್ಟು ನಮ್ಮ ತೋಟ ಇದೆ, ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅವ್ರು ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರಿಗೆ ಗಿಡ ಮತ್ತು ದನ ಕರು ಹಸು ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ ಅವ್ರಿಗೆ. ಈ ಥರ ಎಲ್ಲ ಭಾಳ ಇಷ್ಟಪಡ್ತಾರೆ ಅವರು.
ನಮ್ಮ ಮನೆ ಮುಂದೆ ಒಂದು ಪಾಟಲ್ಲಿ ರೋಸ್ ಗಿಡ ಕೂಡ ಹಾಕಿದ್ರು. ಎಷ್ಟು ಚೆನ್ನಾಗಿ ರೋಸ್ ಬಿಟ್ಟಿದೆ ಅಂತ ನೀವೇ ನೋಡ್ಬೋದು. ಅದು ನಾನು ಇವತ್ತು ದೇವ್ರಿಗೆ ಇಟ್ಟಿದ್ದೆ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು. ನಮ್ಮ ಮನೇಲಿ ನಮ್ಮಮ್ಮ ಒಂದು ಹಸು ಕೂಡ ಸಾಕಿದ್ದಾರೆ. ಮನೆಗೆ ಹಾಲು ಬೇಕಲ್ವ, ಯಾವಾಗಲೂ ಆಚೆ ಹೋಗಿ ಹಾಲು ತೊಗೊಳಕ್ಕಾಗಲ್ಲ ಅಂತೇಳಿ ಒಂದು ಹಸು ಕೂಡ ಸಾಕಿದ್ದಾರೆ. ಹಸು ಕರು ಹಾಕಿತ್ತು, ಅದೇ ಕರು ಇದು. ಇವತ್ತಿಗೆ ಕರೆಕ್ಟಾಗಿ 8 ದಿನ ಆಯ್ತು ಈ ಕರು ಹುಟ್ಟಿ. ಹೆಣ್ಣು ಪಾಪು ಇದು. ಎಷ್ಟು ಮುದ್ದು ಮುದ್ದಾಗಿದೆ ಅಲ್ವಾ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ನೋಡ್ತಾ ಇದ್ದರೆ ನನಗೆ ಮನೆಗೆ ಹೋಗೋಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ಇಲ್ಲೇ ಇದ್ದು ಮುದ್ದಾಡೋಣ ಅನ್ನಿಸ್ತಿತ್ತು, ನನಗೆ ಅಷ್ಟು ಇಷ್ಟ ಆಗ್ತಿತ್ತು. ಪಾಪಚ್ಚಿ ಅದಕ್ಕಿನ್ನೂ ನಡೆಯೋಕ್ಕೂ ಸರಿಯಾಗಿ ಬರ್ತಿಲ್ಲ. ಇವತ್ತಿಗೆ 8 ದಿನ ಆಯಿತು ಅಷ್ಟೇ ಇದು. ಬಟ್ ಸ್ವಲ್ಪ ಸ್ವಲ್ಪ ಹುಲ್ಲೆಲ್ಲ ತಿನ್ನುತ್ತೆ. ಇವಾಗ ಇವಾಗ ಕಲಿತಾ ಇದೆ ಇನ್ನೂ ಕೂಡ. ಅಷ್ಟೊಂದೆಲ್ಲ ಏನು ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿದ್ದೆ ಅಷ್ಟೇ ಅದು. ಅದಾದಮೇಲೆ ನಾನು ಆವಾಗಲೇ ನುಗ್ಗೆ ಹಾಗಲಕಾಯಿನ ಕಿತ್ಕೊಂಡಿದ್ವಲ್ಲ, ಅದರಲ್ಲಿ ಇವಾಗ ಪಲ್ಯ ಮಾಡ್ಕೊಂಬಿಡೋಣ ಬನ್ನಿ. ನಮ್ಮಮ್ಮ ಇವತ್ತು ರಾಗಿ ರೊಟ್ಟಿ ಮಾಡ್ತಿದ್ದಾರೆ. ರಾಗಿ ರೊಟ್ಟಿಗೆ ಹಾಗಲಕಾಯಿ ಪಲ್ಯ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಂಗಳೂರಲ್ಲೇ ಟ್ರೈಪಾಡ್ನ ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಎಲ್ಲ ಐಟಮ್ಸನ್ನು ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಲಿ ಕುಕ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಕುಕ್ ಮಾಡ್ತಾ ಮಾಡ್ತಾ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಏನಾದರೂ ಸ್ವಲ್ಪ ಶೇಕ್ ಆಗ್ತಿದೆ ಅಂತಂದರೆ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಇವಾಗ ನಾನಿಲ್ಲಿ ಮೀಡಿಯಮ್ ಸೈಜ್, ಇದು ಪಕ್ಕ ಹಳ್ಳಿ ಶೈಲಿಯಲ್ಲಿ ಮಾಡ್ತಾರಲ್ಲ ಆ ರೀತಿಯಾಗಿರುತ್ತೆ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಯಾವುದೇ ರೀತಿಯಾಗಿ ಮಸಾಲೆ ಎಲ್ಲ ಯಾವುದೂ ರುಬ್ಕೊಳಲ್ಲ, ಸಿಂಪಲ್ಲಾಗಿ ಮಾಡ್ತೀವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಹೀಗೆ ಮಾಡ್ತಾರೆ, ನಮ್ಮ ಹಾಸನ ಕಡೆಲ್ಲ ಹೀಗೆ ಇರುತ್ತೆ ಈ ಪಲ್ಯ. ನಾನು ಈ ಪಲ್ಯಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಜೀರಿಗೆ 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಿದೆ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು 8 ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಹಸಿರು ಮೆಣಸಿನ್ಕಾಯಿ ಖಾರ ಇಲ್ಲ, ಹಾಗಾಗಿ ನಾನು ಜಾಸ್ತಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಷ್ಟೇ. ಚೆನ್ನಾಗಿ ಫ್ರೈ ಆಗಬೇಕಿದು ನೀಟಾಗಿ. ನಿಮಗೆ ಬೇಕು ಅಂತಂದರೆ ಈ ಟೈಮಲ್ಲಿ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಯಾವುದೂ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಫ್ರೈ ಆಗಿದೆ, ಚೆನ್ನಾಗಿ ಕೆಂಪಗೆ ಫ್ರೈ ಆದಮೇಲೆ ನಾವಿಲ್ಲಿ ಒಂದು ಕಪ್ಪಷ್ಟು ಅವರೆಕಾಳನ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಅವರೆಕಾಳು ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಅವರೆಕಾಳು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಹತ್ತತ್ರ ಇದು ಅವರೆಕಾಳು ಒಂದು 1/4 kg ಅಷ್ಟಿದೆ, ಒಂದು ಕಪ್ಪಿದೆ ಅಂತಲೇ ಹೇಳ್ಬೋದು. ಅವರೆಕಾಳು ಹಾಕ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗೋರ್ಗು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಅವರೆಕಾಳು ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಬಿಡಬೇಕು. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ವ ಆವಾಗಲೇ ಹಾಗಲಕಾಯಿನ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋರ್ಗು ಇದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಾಗಲಕಾಯಿ ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಯಾಕಂತ ಅಂದರೆ ನಾವಿಲ್ಲಿ ಹಾಗಲಕಾಯಿನ ಯಾವುದನ್ನು ಬೇಯಿಸಿಲ್ಲ, ಡೈರೆಕ್ಟಾಗಿ ಹಸಿ ಹಾಗಲಕಾಯಿ ಏನಿದೆ ಅದನ್ನೇ ಕಟ್ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗೋವರೆಗೂ ನಾವು ಬಾಡಿಸ್ಕೊಬೇಕಾಗತ್ತೆ. ಆಯಿಲು ಮತ್ತು ಈರುಳ್ಳಿ ಜೊತೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಬಾಡಿಸ್ಕೊಂಡ್ರೆ ನಮಗೆ ಆಮೇಲೆ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಇದಾದಮೇಲೆ ನಾನು ಚೆನ್ನಾಗಿ ಫ್ರೈ ಆದಮೇಲೆ ದಪ್ಪದಾಗಿ ಹೆಚ್ಚಿಟ್ಕೊಂಡ್ರಂತೆ 2 ಟೊಮೊಟೊ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊತೀನಿ. ಹಾಗಾಗಿ ಟೊಮೊಟೊ ಚಿಕ್ಕ ಚಿಕ್ಕದು 2 ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಹುಣ್ಸೆಹಣ್ಣು ಆ್ಯಡ್ ಮಾಡ್ಕೊಳ್ಳೇಬೇಕು. ಹಾಗಲಕಾಯಲ್ಲಿ ಸ್ವಲ್ಪ ಕಹಿ ಕಡಿಮೆ ಆಗಬೇಕು ಅಂತಂದರೆ ಹುಣ್ಸೆಹಣ್ಣು ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕಹಿ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಹುಣ್ಸೆಹಣ್ಣು ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣ ತೊಗೊಂಡು ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಕೊಂಡು ಕಿವುಚ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಈ ಟೈಮಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡೋಕೆ ಸಿಂಪಲಾಗಿದ್ರೂ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಬೇಕಾದರೆ ನಿಮ್ಮ ಮನೇಲಿ ಟ್ರೈ ಮಾಡಿ ನನಗೆ ಹೇಗಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಹಾಕೋದು ಮಾತ್ರ ದಯವಿಟ್ಟು ಮರಿಬೇಡಿ. ಇವಾಗ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ 2 ಟೇಬಲ್ ಸ್ಪೂನಷ್ಟು ನಾವು ಸಾಂಬಾರು ಪುಡಿ ಹಾಕ್ಕೊಬೇಕಾಗತ್ತೆ. ಇದು ನಾವು ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ನಮ್ಮಮ್ಮನೇ ಮಾಡಿರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮಮ್ಮ ಹೇಗೆ ಸಾಂಬಾರು ಪುಡಿ ಮಾಡ್ತಾರೆ ಅಂತ ಅವ್ರ ಹತ್ರ ಮಾಡಿಸಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದರೆ ನಮ್ಮ ಅಕ್ಕ ಕೂಡ ಮಾಡ್ತಾರೆ, ಅವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ. ಅವ್ರ ಹತ್ರನಾದರೂ ವಿಡಿಯೋನ ಮಾಡಿಸಿ ನಿಮಗೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಸಾಂಬಾರು ಪುಡಿ ಆಗಿರ್ಬೋದು ಅಥವಾ ಬೇಳೆ ಸಾಂಬಾರು ಪುಡಿ ಇರ್ಬೋದು ಅಥವಾ ಪುಳಿಯೋಗರೆ ಪೌಡ್ರು, ಈ ಬಿಸಿಬೇಳೆಬಾತ್ ಪೌಡ್ರು, ಇದೆಲ್ಲ ಅವರೇ ಮಾಡ್ತಾರೆ ಮನೇಲಿ. ನೆಕ್ಸ್ಟು ನಾನು ಖಂಡಿತವಾಗ್ಲೂ ಅವ್ರ ಕಡೆ ಏನಾದರೂ ಒಂದು ರೆಸಿಪೀಸ್ನ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ಆ ಸಾಂಬಾರು ಪುಡಿಗಳೆಲ್ಲ ತೋರಿಸ್ತೀನಿ. ಈ ಸಾಂಬಾರು ಪುಡಿ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಸಾಂಬಾರು ಪುಡಿ ಹಸಿ ಸ್ಮೆಲ್ಲೆಲ್ಲ ಹೋಗೋರ್ಗು ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಪಲ್ಯಕ್ಕೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಹುಣ್ಸೆಹಣ್ಣು ಹಾಕಿದ್ದೆ. ವಿಡಿಯೋ ಎಡಿಟಿಂಗ್ ಮಾಡುವಾಗ ಹುಣ್ಸೆಹಣ್ಣು ಹುಳಿ ಹಾಕಿದ್ದು ಕಟ್ಟಾಗಿಬಿಟ್ಟಿದೆ. ನೀವು ಈ ಟೈಮಲ್ಲಿ ಸ್ವಲ್ಪ ಹುಣ್ಸೆಹಣ್ಣ ನಾವು ಆವಾಗಲೇ ಹಾಕ್ಕೊಂಡಿದ್ವಿ, ಕಿವುಚಿಟ್ಕೊಂಡಿದ್ವಲ್ವ, ಆ ಹುಣ್ಸೆಹಣ್ಣ ಹುಳಿನ ಬಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಷಲ್ಲ ಕೂಗಿಸ್ಕೊಬೇಕಾಗತ್ತೆ. ಜೊತೆಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಒಳ್ಳೆ ರುಚಿಯಾಗಿರುವಂಥ ಮತ್ತು ಹೆಲ್ತಿಯಾಗಿರುವಂಥ ಒಂದು ಪಲ್ಯ ರೆಡಿಯಾಗುತ್ತೆ. ಈ ಪಲ್ಯ ಚಪಾತಿಗೆ ಹಾಗೆ.
ಅಕ್ಕಿ ರೊಟ್ಟಿಗೆ ಜೊತೆಗೆ ಜೋಳದ ರೊಟ್ಟಿಗೆ ಹಾಗೆ ರಾಗಿ ರೊಟ್ಟಿಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಆ ಎರಡು ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಲಾಸ್ಟಿಗೆ ಫೈನಲ್ ಈ ಥರ ರೆಡಿಯಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮಮ್ಮ ರಾಗಿ ರೊಟ್ಟಿ ಮಾಡಿದ್ರು ಅಂತ ಹೇಳಿದ್ನಲ್ವ, ಆ ರಾಗಿ ರೊಟ್ಟಿಗೆ ನಾನು ಈ ಪಲ್ಯ ಮಾಡಿದ್ದೆ. ರಾಗಿ ರೊಟ್ಟಿ ಜೊತೆಗೆ ತುಂಬಾ ಟೇಸ್ಟು ಚೆನ್ನಾಗಿ ಬಂದಿತ್ತು. ನಮ್ಮಮ್ಮನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ರು. ನಮ್ಮಮ್ಮ ಇದ್ರ ಜೊತೆಗೆ ಟೊಮೊಟೊ ಖಾರ ಕೂಡ ಮಾಡಿದರು. ಹಸಿ ಟೊಮೊಟೊ ಕಾಯನ್ನು ಬಳಸ್ಕೊಂಡು ಒಂದು ಖಾರ ಮಾಡಿದರು. ಆ ರಾಗಿ ರೊಟ್ಟಿ ಜೊತೆಗೆ ಈ ಪಲ್ಯ ಹಾಗೆ ಟೊಮೊಟೊ ಖಾರ ಜೊತೆಗೆ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ ಈ ಪಲ್ಯ ಮತ್ತು ರಾಗಿ ರೊಟ್ಟಿ. ನೀವು ಕೂಡ ನಿಮ್ಮ ಮನೇಲಿ ಈ ಪಲ್ಯ ಮತ್ತು ರಾಗಿ ರೊಟ್ಟಿನ ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. I hope ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಕೂಡ ಶೇರ್ ಮಾಡಿ. ಹಾಗೆ ನನಗೆ ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತ್ ರೆಸಿಪೀಸೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ನಾನು ಸ್ವಲ್ಪ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿರೋದು ಸ್ವಲ್ಪ ಲೇಟ್ ಆಗ್ತಿದೆ. ಇನ್ನು ಮುಂದೆ ಆದಷ್ಟು 2 ಡೇಸ್ಗೆ ಒಂದು ವೀಡಿಯೋನ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. Thank you. Next ಮುಂದಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ರೆಸಿಪೀಸೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಬಾಯ್.